ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳ್ಳಿ. ಚಿತ್ತಾಪುರ ತಾಲೂಕಿನಲ್ಲಿ ಎಲ್ಲರ ಚಿತ್ತ ಈಗ ಚಿತ್ತಾಪುರದತ್ತ ಇಟ್ಟಿ ನೆಟ್ಟಿರುವಂತದ್ದು ಯಾಕೆ ಅಂತಂದ್ರೆ, ಪಥಸಂಚಲನದ ವಿಚಾರ ಸಂಬಂಧಪಟ್ಟಂತೆ ಆರ್ ಎಸ್ ಎಸ್ ವರ್ಸಸ್ ದಲಿತ ಸಂಘಟನೆಗಳ ರೀತಿಯಲ್ಲಿ ಕೂಡ ಇದು ಬಿಂಬಿತ ಆಗಿರುವಂತದ್ದು. ಒಂದ್ ಕಡೆ ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಅವಕಾಶ ಮನವಿ ಕೊಟ್ಟಂತ ಬೆನ್ನಲ್ಲೇ ಭೀಮ್ ಆರ್ಮಿ ನಾವು ಕೂಡ ಪಥಸಂಚಲನ ಮಾಡ್ತೀವಿ ಅಂತ ಮನವಿಯನ್ನ ಕೊಟ್ಟಿರುವಂತದ್ದು. ಅದರ ಜೊತೆಗೆ ಅದರ ಜೊತೆಗೆ ಬಹಳ ಪ್ರಮುಖವಾಗಿ ನೀಲಿ ಶಾಲು, ಬಿರುಸಿನ ಆ ಬಿದಿರಿನ ಲಾಠಿ ಅಥವಾ ಖಡ್ಗ, ಪರವಾನಗಿ ಹೊಂದಿದ ಬಂದೂಕುಗಳನ್ನು ಕೂಡ ನಾವು ಪಥಸಂಚಲನದ ಬಳಸ್ತೀವಿ ಅಂತ ಮನವಿಯನ್ನ ಕೊಟ್ಟಿರುವಂತದ್ದು. ಯಾಕೆ ಮನವಿಯನ್ನ ಕೊಟ್ಟರು? ಈ ಸಂಬಂಧಪಟ್ಟಂತೆ ಮಾತಾಡಕ್ಕೆ ನಮ್ ಜೊತೆ ಭೀಮ್ ಆರ್ಮಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂತ ರಾಜಗೋಪಾಲ್ ಡಿ ಎಸ್ ಅವರು ಇದ್ದಾರೆ. ಅವ್ರು ನಮ್ ಜೊತೆ ಮಾತಾಡೋದಕ್ಕೆ ಹೋಗ್ತೀವಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir, ನಮಸ್ಕಾರ ಸರ್.
ಸರ್, ಈಗ ಪಥಸಂಚಲನಕ್ಕೆ ನೀವು ಮನವಿಯನ್ನ ಕೊಟ್ಟಿರುವಂತದ್ದು ಏನು ಉದ್ದೇಶ? ನೀವು ಪಥಸಂಚಲನ ಮಾಡ್ಬೇಕಂತ ಅನ್ಕೊಂಡಿರುವಂತದ್ದು?
ಸರ್, ಪಥಸಂಚಲನ ಈಗ ಆರ್ ಎಸ್ ಎಸ್ ಸಂಘಟನೆ ಮಾಡ್ತಾ ಇದೆ, ನಾವು ಕೂಡ ಮಾಡೋಣ ಅಂತ ಸರ್. ಅದು ನಮ್ಮ ಹಕ್ಕು, ಅದು ಸಂವಿಧಾನಿಕ ಹಕ್ಕು. ನಾವು ಕೂಡ ಪಥಸಂಚಲನ ಮಾಡೋಣ ಅಂತ ನಮ್ಮ ಎಲ್ಲ ಕಾರ್ಯಕರ್ತರು, ನಮ್ಮ ಏನ್ ಕರ್ನಾಟಕ ಭೀಮ್ ಆರ್ಮಿ ಟೀಮ್ ಇದೆ, ಸ್ಟೇಟ್ ಕಮಿಟಿ ಮತ್ತು ಜಿಲ್ಲಾಧ್ಯಕ್ಷರುಗಳು ನಾವು ಸಭೆಯಲ್ಲಿ ತೀರ್ಮಾನ ತಗೊಂಡಿರೋದ್ರಿಂದ ನಾವು ಪಥಸಂಚಲನ ಮಾಡ್ತಾ ಇದ್ದೀವಿ ಸರ್.
ಓಕೆ, ಅಂದ್ರೆ ಈಗ ಇದು ರಾಜಕೀಯ ಸ್ವರೂಪವನ್ನು ಪಡ್ಕೊಂಡಿರುವಂತದ್ದು ರಾಜಗೋಪಾಲ್ ಅವರೇ, ಆರ್ ಎಸ್ ಎಸ್ ಮಾಡ್ತಾ ಇದೆ ಅನ್ನೋ ಕಾರಣಕ್ಕೋಸ್ಕರ ನೀವು ಮಾಡ್ತಾ ಇರುವಂತದ್ದು ಭೀಮ್ ಆರ್ಮಿ ಅವರು, ಇದರಿಂದ ಪ್ರಿಯಾಂಕ ಖರ್ಗೆ ಇದ್ದಾರೆ ಅಂತ ನಿಜನಾ?
ಸರ್, ಅವೆಲ್ಲ ಇಲ್ಲ ಸರ್. ಅದಕ್ಕೂ ಪ್ರಿಯಾಂಕಾ ಅವ್ರಿಗೂ ನಮಗೂ ಸಂಬಂಧನೇ ಇಲ್ಲ ಸರ್. ನೀವು ಬೇಕಾದ್ರೆ ಈಗ ವಿರೋಧ ಪಕ್ಷದ ನಾಯಕರಿದ್ದಾರೆ ಆರ್ ಅಶೋಕ್ ಅವ್ರಿಗೆ ಹಚ್ಚಿಸಿ ಬೇಕಾದ್ರೆ ನಮ್ದು ಅವ್ರದ್ದು ಯಾವತ್ತಾದ್ರೂ ಕಮ್ಯುನಿಕೇಶನ್ ನಡೆದಿದ್ಯಾ ಅಂತ ಹೇಳ್ಬಿಟ್ಟು ನಮ್ಮ ಮೊಬೈಲಲ್ಲಿ ಬೇಕಾದ್ರೆ ನೀವು ಚೆಕ್ ಮಾಡ್ಬೋದು. ನಾವು ಯಾವತ್ತೇ ಇವತ್ತುವರೆಗೂ ಯಾವುದೇ ರಾಜಕೀಯ ಪಕ್ಷದವ್ರ ಜೊತೆ ನಾವು ಟಚ್ ಅಲ್ಲೂ ಇಲ್ಲ, ಮುಂದೇನೂ ಟಚ್ ಅಲ್ಲಿ ಇರಲ್ಲ. ನಮಗೂ ಬೇಕೇ ಆಗಿಲ್ಲ ಈ ತರದ್ದು.
ಓಕೆ,
ನಾವು ನಾವು ಪಥಸಂಚಲನ ಮಾಡೋಣ ಅಂತ ನಾವು ಡಿಸಿಷನ್ ಮಾಡಿದೀವಿ. ಚಿತ್ತಾಪುರಲ್ಲಿ ಪಥಸಂಚಲನ ಮಾಡ್ತೀವಿ ಸರ್.
ಇವಾಗ ಹೈಕೋರ್ಟ್ ಅಲ್ಲಿ ಇದರ ಒಂದು ವಿಚಾರಣೆ ಇತ್ತು. ವಿಚಾರಣೆ ಸಂದರ್ಭದಲ್ಲಿ ನಿಮ್ಗೂ ಗಮನಕ್ಕೆ ಬಂದಿರುತ್ತೆ ಇವತ್ತು. ಆ ಈ ಬಗ್ಗೆ ತೀರ್ಮಾನ ಮಾಡೋದಕ್ಕೆ ಜಿಲ್ಲಾಡಳಿತಕ್ಕೆ ಬಿಟ್ಟಿರುವಂತದ್ದು. ಜೊತೆಗೆ ಅಂದ್ರೆ ಜಿಲ್ಲಾಡಳಿತ ನೀವು ಶಾಂತಿ ಸಂಧಾನ ಸಭೆಯನ್ನ ಅಥವಾ ಶಾಂತಿ ಸಭೆಯನ್ನ ಮಾಡಿ ನಂತರ ಬನ್ನಿ ಅಂತ ಹೇಳಿರುವಂತದ್ದು. ಇಪ್ಪತ್ತೆಂಟನೇ ತಾರೀಕು ಶಾಂತಿ ಸಭೆ ಕರೆದಿರುವಂತದ್ದು. ನಿಮ್ಗೆ ಮಾಹಿತಿ ಬಂದಿದ್ಯಾ? ನೀವು ಹೋಗ್ತೀರಾ ಶಾಂತಿ ಸಭೆಗೆ?
ಆ ಆ ಬಂದಿದೆ ಸರ್. ಇಪ್ಪತ್ತೆಂಟನೇ ತಾರೀಕು ಇವತ್ತು ಕೋರ್ಟ್ ಡಿಸಿಷನ್ ಏನಂದ್ರೆ ಜಿಲ್ಲಾಡಳಿತಕ್ಕೆ ವಹಿಸಿದ್ದಾರೆ. ಜಿಲ್ಲಾಡಳಿತ ಇಪ್ಪತ್ತೆಂಟನೇ ತಾರೀಕು ಮೀಟಿಂಗ್ ಇಟ್ಕೊಂಡಿದ್ದಾರೆ. ಆ ಮೀಟಿಂಗ್ ಅಲ್ಲಿ ಅವರು ತೀರ್ಮಾನ ಮಾಡಿ ನಾವು ಹೇಳ್ತೀವಿ ಅಂತ ಹೇಳಿದ್ದಾರೆ. So we have to be wait till twenty eight onwards.
ನೀವು ಇಪ್ಪತ್ತೆರಡು ತಾರೀಕು ಹೋಗ್ತಾ ಇದ್ರೆ ಶಾಂತಿ ಸಭೆ ಕರೆದಿದ್ದಾರೆ ತಮ್ಮನ್ನ?
ಹಾ, ಕರೆದಿದ್ದಾರೆ ಸರ್. ನಾವು ಹೋಗ್ತಾ ಇದೀವಿ ಸರ್. ನಮ್ಮ ಅಲ್ಲಿ ಜಿಲ್ಲಾಧ್ಯಕ್ಷರು ಇದ್ದಾರೆ, ಅವರು ಅಲ್ಲಿ ಕಮ್ಯುನಿಕೇಶನ್ ಮಾಡ್ತಾ ಇದ್ದಾರೆ. ತಾಲೂಕಾ ಮತ್ತು ಜಿಲ್ಲಾ ಟೀಮ್ಗಳು ಇದಾವೆ ಗುಲ್ಬರ್ಗದಲ್ಲಿ, ಅವರು ಅಲ್ಲಿ ಕಮ್ಯುನಿಕೇಶನ್ ಮಾಡ್ತಾ ಇದ್ದಾರೆ.
ಸೊ ನಾವು ಹೋಗ್ತೀವಿ ಸರ್, ನಮ್ಮ ಸಂಘಟನೆ ಕೂಡ ನಾವು ಅಲ್ಲಿ ಇರ್ತೀವಿ ಸರ್ ಸಭೆನಲ್ಲಿ.
ಪಥಸಂಚಲನದಲ್ಲಿ ಎಷ್ಟು ಜನ ಭಾಗವಹಿಸ್ತೀರಾ? ಯಾವ ರೀತಿ ಪಥಸಂಚಲನ ಮಾಡ್ಬೇಕಂತ ಪ್ಲಾನ್ ಇರುವಂತದ್ದು ನಿಮ್ದು?
ಸರ್, ನಾವು ಪಥಸಂಚಲನ ಒಂದು ಹತ್ತರಿಂದ ಇಪ್ಪತ್ತು ಸಾವಿರ ಜನ ಕೇಳಿದೀವಿ. ಅವರು ಅಲ್ಲಿಯ ಆಡಳಿತ ಮಂಡಳಿ ಎಷ್ಟು ಜನಕ್ಕೆ ನಮಗೆ ಅವಕಾಶ ಕೊಡ್ತಾರೋ ಅಷ್ಟು ಜನ ನಾವು ತಗೊಂಡು ನಾವು ಪಥಸಂಚಲನ ಮಾಡ್ತೀವಿ ಸರ್.
ಆ ಮನವಿ ಪತ್ರದಲ್ಲಿ ರಾಜಗೋಪಾಲ್ ಅವರೇ ಒಂದು ಅಂಶವನ್ನು ಹೇಳಿರುವಂತದ್ದು, ಪಥಸಂಚಲನದ ಜೊತೆಗೆ ಬಿದಿರಿನ ದೊಣ್ಣೆ ಅಥವಾ ಖಡ್ಗ ಅಥವಾ ಪರವಾನಗಿ ಪಡೆದಂತ ಬಂದೂಕನ್ನ ನಾವು ಪ್ರದರ್ಶನ ಮಾಡ್ತೀವಿ ಅಂತ, ಅದರ ಜೊತೆಗೆ ಪಥಸಂಚಲನ ಅಂತ. ಯಾಕೆ ಆ ವಸ್ತುಗಳನ್ನ ಬಳಸ್ಬೇಕು ಅಂತ ಅನ್ಸ್ತು?
ಸರ್, ಇಲ್ಲಿ ನಾವು ಯಾವುದು ಕಾನೂನು ಉಲ್ಲಂಘನೆ ಮಾಡ್ತಾ ಇಲ್ಲ. ಅದ್ರ ಜೊತೆಗೆ ಶಾಲು ಮತ್ತು ಸಂವಿಧಾನ ಪೀಠಿಕೆಯನ್ನು ನಾವು ತಗೊಂಡು ಹೋಗ್ತಾ ಇದೀವಿ.
ಹ್ಮ್
ಪರವಾನಗಿ ಪಡೆದ ಬಂದೂಕು ಅಥವಾ ರೈಫಲ್, ನಮ್ಮಲ್ಲಿ ಬಹಳಷ್ಟು ಯೂತ್ಸ್ಗಳು ಮತ್ತೆ ನಮ್ಮ ಗೆಳೆಯರುಗಳು ಆ ಪರವಾನಗಿ ಪಡೆದಂತ ಬಂದೂಕುಗಳು, ರೈಫಲ್ಗಳು ಇದಾವೆ. ಮತ್ತೆ ಅವ್ರ ಹತ್ರ ಎಲ್ಲರ ಹತ್ರನೂ ಖಡ್ಗಗಳು ಇದಾವೆ. ಮನೆಯಲ್ಲಿ ಹಳೆ ಒಂದು ಐವತ್ತು ವರ್ಷ ನೂರು ವರ್ಷದಿಂದ ನಮ್ಮ ಮನೆಗಳಲ್ಲಿ ತಲ್ವಾರ್ಗಳು ಇದಾವೆ. ಅವುಗಳನ್ನು ಜೊತೆಗೆ ಅಥವಾ ರೈಫಲ್ಲು, ಬಂದೂಕು ಅಥವಾ ಖಡ್ಗ ಅದು ಕೊಟ್ಟಿಲ್ಲ ಅಂದ್ರೆ ಕೊನೆ ಪಕ್ಷ ನಮ್ಗೆ ಕೋಲ್ ಕೊಡ್ಲಿ, ಕೋಲಾರು ಹಿಡ್ಕೊಂಡು ನಾವು ಪಥಸಂಚಲನ ಮಾಡ್ತೀವಂತ ಸರ್. ನಾವು ಯಾರಿಗೆ ಹಾರ್ಮ್ ಮಾಡೋದಾಗ್ಲಿ ಯಾರಿಗೆ ತೊಂದರೆ ಕೊಡೋದಾಗ್ಲಿ ಇಲ್ಲ ಸರ್. ನಾವು ಒಂದು ಸಿಸ್ಟಮೆಟಿಕ್ ಆಗಿ ಒಂದು ಪಥಸಂಚಲನ ಮಾಡಿ ಜನರಿಗೆ ನಮ್ಮ ಭೀಮ್ ಆರ್ಮಿ ಸಂಘಟನೆ ಬಗ್ಗೆ ಅರಿವು ಮೂಡಿಸುವ ಮತ್ತೆ ಸಂವಿಧಾನ ಸಂವಿಧಾನದ ಬಗ್ಗೆ ಅರಿವು ಮೂಡಿಸುವ ಕೆಲಸಗಳನ್ನು ನಾವು ಮಾಡ್ತೀವಿ ಸರ್.
ಈ ಹಿಂದೆ ಪಥಸಂಚಲನ ಮಾಡಿದ್ರ ನೀವು?
ಆ ಮುಂದೆ ಎಲ್ಲ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮಾಡಿದೀವಿ ಸರ್ ನಾವು.
ಓಕೆ, ಯಾವಾಗ?
ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮಾಡ್ತಾ ಇರ್ತೀವಿ ಸರ್. ಯಾವೇ ಕಾರ್ಯಕ್ರಮಗಳು ಇದ್ದಾಗ ಅಲ್ಲಿ ಲೋಕಲ್ ಆಗಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಇದು ಇರುತ್ತಲ್ಲ ಸರ್, ಸ್ಟ್ಯಾಚ್ಯೂ, ಅಲ್ಲಿಂದ ನಾವು ನಮ್ದು ಒಂದು ಕಾರ್ಯಕ್ರಮ ಇರುತ್ತೆ, ಒಂದು ದೂರದಲ್ಲಿ ಒಂದು ಚೌಟ್ರಿ ಎಲ್ಲೋ ಇರುತ್ತೆ, ಅಲ್ಲಿವರೆಗೂ ನಾವು ಪಥಸಂಚಲನ ನಡ್ಕೊಂಡು ಹೋಗ್ತೀವಿ ಸರ್.
ಹಾ ಹ್ಮ್ ಅಂದ್ರೆ ಇದೇ ಮೊದಲ ಬಾರಿಗೆ ಈ ರೀತಿ ದೊಣ್ಣೆ ಅಥವಾ ಪರವಾನಗಿ ಪಡೆದಂತ ಬಂದೂಕು ಅಥವಾ ಖಡ್ಗವನ್ನ ಬೇಕು ಅಂತ ಕೇಳಿರೋದು ಪ್ರಥಮ ಬಾರಿಗೆ ಅಲ್ವಾ ಈ ಪಥಸಂಚಲನದಲ್ಲಿ?
ಹಾ, ಈ ಸರಿ ಪ್ರಥಮ ಬಾರಿ ಆಗಿರ್ಬೋದು. ಮುಂಚೆ ಎಲ್ಲ ನಾವು ಫ್ಲಾಗ್ಗಳು ಹಿಡ್ಕೊಂಡು ಹೋಗ್ತಿದೀವಿ. ಕಾರಣ ಸರ್ ಸ್ಪಷ್ಟವಾಗಿ ನಿಮಗೆ ಕ್ಲಿಯರಿಟಿ ಹೇಳ್ಬಿಡ್ತೀನಿ ಸರ್. ಯಾವತ್ತು ಆರ್ ಎಸ್ ಎಸ್ ಅವರು ನಮ್ಮ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಟಾರ್ಗೆಟ್ ಮಾಡಿದ್ರು ಇವರು, ಆವತ್ತು ನಾವು ಆರ್ ಎಸ್ ಎಸ್ಗೆ ನಾವು ಟಾರ್ಗೆಟ್ ಮಾಡ್ತಾ ಇದ್ವಿ ಸರ್.
ಹ್ಮ್ ಓಕೆ, ಅಂದ್ರೆ ನೀವು ಪಥಸಂಚಲನ ಮಾಡ್ತಾ ಇರುವಂತದ್ದು ಪ್ರಿಯಾಂಕ್ ಖರ್ಗೆ ಅವರಿಗೆ ಟಾರ್ಗೆಟ್ ಮಾಡಿದ ಹಿನ್ನೆಲೆಯಲ್ಲಿ ಆರ್ ಎಸ್ ಎಸ್ ನ ವಿರುದ್ಧವಾಗಿ ಮಾಡ್ತಾ ಇರೋದು ಅಂತ ಹೇಳ್ಬೋದಾ? ಯಾಕೆ ನೀವ್ ಹೇಳಿರುವಂತದ್ದು?
ಎಸ್ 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 ಹೌದು ಸರ್. ನೋಡಿ, ಈಗ ಒಬ್ಬ ದಲಿತ, ಒಬ್ಬ ಎಂ ಎಲ್ ಎ, ಅವರೊಬ್ರು ಮಿನಿಸ್ಟ್ರು, ಅವರ ಕಾನ್ಸ್ಟೆನ್ಸಿನಲ್ಲಿ ಅವರು ಏನಪ್ಪಾ ಅಂದ್ರೆ ಸರ್ಕಾರಕ್ಕೆ ಒಂದು ಪತ್ರ ಬರ್ದಿ ಬರ್ದಿರ್ತಾರೆ.
ಹ್ಮ್
ಆ ಪತ್ರದಲ್ಲಿ ಏನ್ ಹೇಳಿ ಹೇಳಿರ್ತಾರೆ ಅಂದ್ರೆ, ನೀವು ಸರ್ಕಾರಿ ಜಾಗಗಳಲ್ಲಿ ಯಾವುದೇ ಬೈಠಕ್ಕು ಅಥವಾ ಪಥಸಂಚಲನ ಮಾಡ್ಬೇಕಾದಾಗ ಸರ್ಕಾರಕ್ಕೆ ಸ್ಪಷ್ಟವಾಗಿ ಹೇಳ್ತಾರೆ, ಯಾವುದೇ ಸಂಘಟನೆ ಇನ್ಕ್ಲೂಡ್ ನಮ್ಮ ಭೀಮ್ ಆರ್ಮಿ ಸಂಘಟನೆ ಆಗಿರ್ಬೋದು, ಇನ್ನಿತರ ಸಂಘಟನೆಗಳು ಯಾರೇ ಮಾಡ್ಬೇಕಾದ್ರೂ ಅವರು ಫಸ್ಟ್ ಅನುಮತಿ ಪಡಿಬೇಕು ಅಂತ ಆ ಇದು ಒಂದು ಕಾನೂನು ಕಾಯ್ದೆ ಜಾರಿಗೆ ತಗೊಂಡ್ ಬನ್ನಿ ಅಂತ ಸಿ ಎಂ ಅವ್ರಿಗೆ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸಿ ಎಂ ಅವ್ರ ಕ್ಯಾಬಿನೆಟ್ ಅಲ್ಲಿ ಜಾರಿಗೆ ತಗೊಂಡ್ ಬರ್ತಾರೆ. ತಗೊಂಡ್ ಬಂದ ಕೂಡಲೇ ಇವರು ಉದ್ದಟತನ ತೋರಿಸಿ, ನಾವು ನಿಮ್ಮ ಕಾನ್ಸ್ಟಿಟ್ಯೂನ್ಸಿನಲ್ಲೇ ಮಾಡ್ತೀವಿ, ನಿಮ್ಮ ವಿಧಾನಸಭಾ ಕ್ಷೇತ್ರದಲ್ಲೇ ಮಾಡ್ತೀವಿ, ಅದೇನ್ ಮಾಡ್ತೀರಾ ನಾವು ನೋಡ್ಕೋತೀವಿ ಅಂತ ಹೇಳ್ತಾರೆ ಇವ್ರುಗಳು.
ಹ್ಮ್ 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 ಓಕೆ
ಆದ್ದರಿಂದ ನಾವು ನಾವು ಪಥಸಂಚಲನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಅವರಿಗೆ ವಿರುದ್ಧವಾಗಿ ನಾವು ಮಾಡ್ತಾ ಇದೀವಿ ಸರ್.
ಓಕೆ ನಿಮ್ಮ ಉದ್ದೇಶ ಏನು ಅಂದ್ರೆ ಆರ್ ಎಸ್ ಎಸ್ ನ ಮಾಡ್ತಾರ ಕಾರಣ ಉದ್ದೇಶನ, ಅದರ ವಿರುದ್ಧವಾಗಿ ಉದ್ದೇಶನೋ ಅಥವಾ ಜನರಿಗೆ ಸಂದೇಶ ಕೊಡುವ ನಿಟ್ಟಿನಲ್ಲಿ ಪಥಸಂಚಲನ?
ಸರ್, ಅವ್ರು ಏನ್ ಜನಗಳಿಗೆ ಹೆದರಿಸುವಂತ ಸರ್, ಅವರು ಇವತ್ತು ಪಥಸಂಚಲನ ಮಾಡ್ಲಿ, ಸಾಮಾಜಿಕವಾಗಿ ಒಂದು ಸಿಸ್ಟಮೆಟಿಕ್ ಆಗಿ ಎರಡು ಕೈಗಳಿಂದ ಖಾಲಿ ಕೈಯಿಂದ ಹೋಗ್ಲಿ ಅಥವಾ ಧ್ವಜಗಳು ತಗೊಂಡೋಗ್ಲಿ, ಲಾಠಿ ತಗೊಂಡು ಹೋಗೋದೇನಕ್ಕೆ ಅವರು? ನಾವು ಕೇಳೋದು, ನೀವು ನಾವು ದೇಶವನ್ನ ಕಟ್ತೀವಿ, ದೇಶವನ್ನು ರಕ್ಷಣೆ ಮಾಡ್ತೀವಿ ಅಂತ ಹೇಳ್ತಾರೆ ಆರ್ ಎಸ್ ಎಸ್ ಸಂಘಟನೆಯವರು.
ಹ್ಮ್ ಹ್ಮ್ ಹ್ಮ್
ನೀವು ದೇಶ ಕಟ್ಟೋದು, ದೇಶ ರಕ್ಷಣೆ ಮಾಡೋದಾದ್ರೆ ಹೋಗಿ ಬಾರ್ಡರ್ಗೆ ಹೋಗಿ ಮಾಡಿ ಸ್ವಾಮಿ.
ಹ್ಮ್
ನೀವು ನೀವು ಈ ತರ ಮಾಡೋದ್ರಿಂದ ನಾವು ನಿಮ್ಮ ಅಗೇನೆಸ್ಟ್, ನಾವು ಇಲ್ಲಿ ಒಂದು ಪರ್ಯಾಯವಾದ ಶಕ್ತಿ ಇದೆ ಈ ದೇಶದಲ್ಲಿ ಅಂತ ನಾವು ತೋರ್ಸಕ್ಕೆ ನಾವು ಕೂಡ ಅವ್ರ ಅವ್ರ ವಿರುದ್ಧವಾಗಿ ನಾವು ಮಾಡ್ತಾ ಇದೀವಿ ಸರ್.
ಹ್ಮ್ ಹ್ಮ್ ಓಕೆ, ಅಂದ್ರೆ ಅವ್ರು ಹೇಳ್ತಾ ಇರೋದು, ಆರ್ ಎಸ್ ಎಸ್ ಹೇಳ್ತಾ ಇರುವಂತದ್ದು ಏನಾದ್ರೂ ಕೂಡ ಒಂದಷ್ಟು ಘಟನೆಗಳು ಅಥವಾ ದೇಶದ ಜನರ ಜೊತೆ ಸಾಮಾಜಿಕವಾಗಿ ಜನರ ಜೊತೆ ನಾವು ಇದ್ದೇವೆ, ಧೈರ್ಯ ತುಂಬುವ ನಿಟ್ಟಿನಲ್ಲಿ ನಾವು ಈ ರೀತಿ ಪಥಸಂಚಲನ ಅಂತ ಹೇಳ್ತಾ ಇರುವಂತದ್ದು ಅವ್ರದ್ದು ಒಂದು ಕಾನ್ಸೆಪ್ಟ್ ಉದ್ದೇಶ.
ಸರ್ ಸರ್ ಅದಕ್ಕೆ ಅದ ಅದಕ್ಕೆ ಇಲ್ಲಿ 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 ಈ ನೆಲದ ಕಾನೂನಿನ ಪೊಲೀಸ್ ವ್ಯವಸ್ಥೆ ಇದೆ, ಮಿಲಿಟರಿ ವ್ಯವಸ್ಥೆ ಇದೆ, ಆಕಾಶದಲ್ಲಿ ವಾಯು ವ್ಯವಸ್ಥೆ ಇದೆ, ಎಲ್ಲಾ ತರ ಇದೆ ಸರ್ ನಮ್ಮ ದೇಶದಲ್ಲಿ.
ನಿಮ್ಮ ಕಾನ್ಸೆಪ್ಟ್, ನಿಮ್ಮ ಉದ್ದೇಶ ಆರ್ ಎಸ್ ಎಸ್ ವಿರುದ್ಧ ಅಂತ ಹೇಳ್ತಾ ಯಾವ ರೀತಿ ಇದೆ ಅಂತ? ಹ್ಮ್
ನಮ್ಮ ದೇಶದಲ್ಲಿ ಬಹಳಷ್ಟು ಅಂಗಗಳಿದಾವೆ ನಮ್ಮ ದೇಶದ ಜನರಿಗೆ ರಕ್ಷಣೆ ಮಾಡಕ್ಕಾಗಿ.
ಹಾ
ಇವ್ರು ಇವ್ರದ್ದು ಏನ್ ಅವಶ್ಯಕತೆ ಇದೆ ಸರ್?
ಹ್ಮ್
ಇವ್ರದ್ದು ಇವ್ರದ್ದು ಏನ್ ಕೊಡುಗೆ ಇದೆ?
ಹ್ಮ್
ಸ್ವಾತಂತ್ರ್ಯದಲ್ಲೂ ಕೊಡುಗೆ ಇಲ್ಲ. ನೂರು ವರ್ಷ ಇವರು ನೂರು ವರ್ಷ ಸೆಲೆಬ್ರೇಷನ್ ಮಾಡ್ತಾ ಇದಾರೆ. ಸ್ವಾತಂತ್ರ್ಯಕ್ಕಾಗಿ ಯಾರು ಮಡದಿದ್ದಾರೆ ಈ ಸಂಘಟನೆಯಲ್ಲಿ ನಾವು ಕೇಳ್ತೀವಿ ಸರ್.
ಹ್ಮ್ ಈಗ ನಾಳೆ ಸಂಘ ನಾಳೆ ಜಿಲ್ಲಾಡಳಿತದಿಂದ ಒಂದ್ ವೇಳೆ ಅವಕಾಶ ಕೊಡ್ಲಿಲ್ಲ ಅಂತಂದ್ರೆ, ಗೊತ್ತಿಲ್ಲ ಏನು ಕೊಡ್ತಾರಂತ ನಮಗೂ ಗೊತ್ತಿಲ್ಲ, ಒಂದು ಈಗ ಅನುಮತಿ ಕೊಡ್ಲಿಲ್ಲ ಅಂತಂದ್ರೆ
ಸರ್ಕಾರದ ನಿಯಮಗಳಿಗೆ ನಾವು ಬದ್ಧರಾಗಿದ್ದೀವಿ ಸರ್. ಸರ್ಕಾರದ ನಿಯಮಗಳಿಗೆ, ಸರ್ಕಾರದ ಜಿಲ್ಲಾ ಆಡಳಿತದ ಒಂದು ಏನು ಅವರು ನಮ್ಗೆ ಆ ಕಟ್ಟಾಪಣೆಗಳು ಸೂಚಿಸ್ತಾರೋ ಅದಕ್ಕೆ ನಾವು ಬದ್ಧವಾಗಿದ್ದೀವಿ. ಸರ್ಕಾರ ನಾವು ಪರ್ಮಿಷನ್ ಕೊಟ್ರೆ ನಾವು ಖಂಡಿತ ಮಾಡ್ತೀವಿ.
ಹ್ಮ್ ಓಕೆ, ಕೊಡ್ಲಿಲ್ಲ ಅಂದ್ರೆ
ಕೊಡ್ಲಿಲ್ಲ ಅಂದ್ರೆ ನಾವು ನಮ್ಮ ಲೀಗಲ್ ಟೀಮ್ ಇಂದ ನಾವು ಡಿಸ್ಕಷನ್ ಮಾಡ್ತೀವಿ. ನಮ್ಮ ಕಮಿಟಿ ಇದೆ, ಭೀಮ್ ಆರ್ಮಿ ಸ್ಟೇಟ್ ಕಮಿಟಿ ಇದೆ, ಡಿಸ್ಟ್ರಿಕ್ಟ್ ಕಮಿಟಿ ಇದೆ. ನಾವು ಕೂತ್ಕೊಂಡು ಏನ್ ಮಾಡ್ಬೋದು ಅಂತ ನಾವು ನಿರ್ಧಾರ ತಗೊಂಡು ಲೀಗಲ್ ಟೀಮ್ ಅಲ್ಲಿ ಸಜೆಷನ್ ತಗೊಂಡು ನಾವು ಮುಂದಿನ ನಿರ್ಧಾರ ತಗೋತೀವಿ ಸರ್.
ಈಗ ಆರ್ ಎಸ್ ಎಸ್ ಸಂಬಂಧಪಟ್ಟಂತೆ ಮಾತಾಡಿದ ನಂತರ ಪ್ರಿಯಾಂಕ್ ಖರ್ಗೆ ಅವರಿಗೆ ಬೆದರಿಕೆ ಸಂದೇಶಗಳು, ಬೆದರಿಕೆ ಕರೆಗಳು ಇವೆಲ್ಲವೂ ಕೂಡ ಹೋಗ್ತಾ ಇರುವಂತದ್ದು ಏನನ್ಸುತ್ತೆ ಈ ಬಗ್ಗೆ?
ಬೆದರಿಕೆ ಕರೆಗಳು
ಪ್ರಿಯಾಂಕ ಖರ್ಗೆ ಅವರಿಗೆ ಬೆದರಿಕೆ ಸಂದೇಶ, ಬೆದರಿಕೆ ಕರೆಗಳು ಹೋಗ್ತಾ ಇರುವಂತದ್ದು ತಮ್ಮ ಗಮನಕ್ಕೆ ಬಂದಿದೆ ಆರ್ ಎಸ್ ಎಸ್ ಬಗ್ಗೆ ಮಾತಾಡಿದ ನಂತರ.
ಹೌದೌದು ಬಂದಿದೆ, ಅರೆಸ್ಟ್ ಮಾಡಿದಾರಲ್ಲ ಸರ್, ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಸೋಲಾಪುರಲ್ಲಿ.
ಅದೇ ಅದು ಏನ್ ಸುದ್ದಿ ಬಗ್ಗೆ ಅಂತ ನಿಮ್ಗೆ ನಿಮ್ದೇನ್ ಅಭಿಪ್ರಾಯ?
ಹಾ, ಈ ತರ ಮಾಡ್ತಾ ಇದ್ದಾರೆ ಸರ್. ಸರ್ ಇವತ್ತು ನೋಡಿ, ಇವತ್ತು ನೋಡಿ ಈ ದೇಶದ ಸಾಹಿತಿಗಳು ಪತ್ರಕರ್ತರನ್ನ ಸಾಯಿಸಿರುವಂತದ್ದು ಇದೇ ಇವರ ಒಂದು ಆ ಏನಪ್ಪಾ ಅಂತ ಹೇಳಿದ್ರೆ ಕೋ ಬ್ರದರ್ಸ್ ಅಂತ ಹೇಳ್ಬೋದು ನಾವು.
ಹ್ಮ್
ಈ ಸಂಘಟನೆಯ ಕ್ರೋ ಕೋ ಬ್ರದರ್ಸ್ ಅಂತ ಹೇಳ್ಬೋದು.
ಹ್ಮ್
ಎಂ ಎಂ ಕಲಬುರಗಿ ಆಗಿರ್ಬೋದು, ನಮ್ಮ ಯಾರು ದಾಬುಲ್ಕರ್ ಆಗಿರ್ಬೋದು, ನಮ್ಮ ಲಂಕೇಶ್ ಅವ್ರ ಮಗಳು ಏನಿದೆ ಸರ್,
ಹ್ಮ್ ಹಾ ಗೌರಿ ಲಂಕೇಶ್,
ಆ ಅವನ್ನಾಗಿ ಕೊಲೆ ಇದು ಎಲ್ಲ ಯಾರು ಮಾಡಿದ್ದಾರೆ ಸರ್?
ಗೌರಿ ಗೌರಿ ಲಂಕೇಶ್ ಅವರು. ರಾಜಗೋಪಾಲ್ ಕೇಳಿಸ್ತಾ ಇದೆಯಾ?
ಹಲೋ,
ಹಾ, ಗೌರಿ ಗೌರಿ ಲಂಕೇಶ್.
ಹಾ ಗೌರಿ ಲಂಕೇಶ್ ಅವರನ್ನು ಕೊಲೆ ಮಾಡಿರೋದು ಇದರಿಂದ ಯಾರಿದ್ದಾರೆ? ಇದರಿಂದ ಹಿಂದೂ ಸಂಘಟನೆಗಳು ಇದಾವೆ.
ಹ್ಮ್ ಹ್ಮ್
ನಮ್ಮ ದಲಿತ ಸಂಘಟನೆಗಳು, ಭೀಮ್ ಆರ್ಮಿ ಸಂಘಟನೆಗಳು ಇಂಥ ಅಹಿತಕರ ಘಟನೆಗಳು ಎಲ್ಲೂ ಈ ದೇಶದಲ್ಲಿ ಮಾಡಿಲ್ಲ ಸರ್. ನಾವು ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಪರವಾಗಿ ನಿಂತಿದ್ದೀವಿ ಸರ್, ಅವರ ಧ್ವನಿಯಾಗಿ ನಿಂತಿದ್ದೀವಿ ಸರ್ ನಾವು ಈ ರಾಜ್ಯದಲ್ಲಿ.
ಓಕೆ ಓಕೆ ಈಗ ನನ್ನ ಪ್ರಶ್ನೆ, ಈಗ ನೀವು ಆರ್ ಎಸ್ ಎಸ್ ಸಂಘಟನೆ ಅಥವಾ ಆರ್ ಎಸ್ ಎಸ್ ನಿಂದ ಈ ರೀತಿ ಪಥಸಂಚಲನಕ್ಕೆ ಅನುಮತಿ ಸಿಕ್ಕ ನಂತರ ನೀವು ಅನುಮ ನೀವು ಪಥಸಂಚಲನ ಮುಂದಾದ್ರಲ್ವಾ, ಆ ಇದು ಸಂಬಂಧಪಟ್ಟಂತೆ ನೀವು ಬರೀ ನಿಮ್ಮ ಸಂಘಟನೆ ಮಾತ್ರ ನಿರ್ಧಾರ ಕೈಗೊಳ್ತಾ ಅಥವಾ ಈ ಸಂಬಂಧಪಟ್ಟಂತೆ ಯಾರಾದ್ರೂ ಕೂಡ ನಿಮ್ಮ ಮೇಲೆ ಏನು ಈ ತರ ಮಾಡ್ಬೇಕು ಅಂತ ಯಾರಾದ್ರೂ ಕೂಡ ಹೇಳಿದ್ದಾರ?
ಖಂಡಿತವಾಗಿ ಯಾರು ನಮಗೆ ಒತ್ತಾಯ ಮಾಡಿಲ್ಲ, ಯಾರು ನಮ್ಗೆ ಅಪ್ರೋಚ್ ಮಾಡಿಲ್ಲ. ನಾವು ಮಾಧ್ಯಮವನ್ನ ಗಮನಿಸ್ತಾ ಇದ್ದೀವಿ, ಇಲ್ಲಿ ನಡೀತಕ್ಕಂತ ವಿಧಾನಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಅದನ್ನ ನಾವು ಯಾಕೆ ಪರ್ಯಾಯವಾಗಿ ಮಾಡಬಾರ್ದು? ನಮ್ಮ ಒಂದು ಸಂಘಟನೆ ಇಷ್ಟೊಂದು ಕಾರ್ಯಕರ್ತರಿದ್ದಾರೆ, ನಾವು ಯಾಕೆ ಮಾಡಬಾರ್ದು ಅಂತ ನಾವು ಆಲೋಚನೆ ಮಾಡಿ ನಾವು ಮಾಡ್ತಾ ಇದ್ದೀವಿ ಸರ್.
ಓಕೆ, ಕೇವಲ ಚಿತ್ತಾಪುರದಲ್ಲಿ ಒಂದರಲ್ಲಿ ಮಾತ್ರ ಮಾಡ್ತೀರಾ, ಬೇರೆ ಎಲ್ಲಾ ಕಡೆ ಕೂಡ ಮಾಡುವಂತ ಪ್ಲಾನ್ ಇದೆಯಾ? ರಾಜಗೋಪಾಲ್ ಅವರೇ ಕೇಳಿಸ್ತಾ ಇದೆಯಾ? ರಾಜಗೋಪಾಲ್ ಅವರೇ, ಕೇವಲ ಚಿತ್ ಕೇವಲ ಚಿತ್ತಾಪುರದಲ್ಲಿ ಮಾತ್ರ ಈ ರೀತಿ ಪಥಸಂಚಲನ ಮಾಡ್ಬೇಕು ಅಂತ ಆ ಪ್ಲಾನ್ ಇದೆಯೋ ಅಥವಾ ಬೇರೆ ಎಲ್ಲಾ ಕಡೆ ಕೂಡ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಹಾ ಸರ್, ಹಾ ಸರ್.
ಅಂದ್ರೆ ಆ ರೀತಿ ಬೇರೆ ಎಲ್ಲಾ ಜಿಲ್ಲೆಗಳಲ್ಲಿ ತಾಲೂಕು
ಆರ್ ಎಸ್ ಎಸ್ ಸಂಘಟನೆಯವರು ಎಲ್ಲೆಲ್ಲಿ ನಮ್ಮ ದಲಿತ ನಾಯಕರುಗಳಿಗೆ ತೊಂದರೆ ಕೊಡ್ತಾರೋ, ನಾವು ಯಾರ ಯಾರೇ ಆಗ್ಲಿ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರಿಗೆ ತೊಂದರೆ ಕೊಡ್ತಾರೋ ನಾವು ಅಲ್ಲಲ್ಲಿ ಇರ್ತೀವಿ ಸರ್. ನಮ್ಮ ನಾವು ಇರ್ತೀವಿ, ನಮ್ಮ ಸಂಘಟನೆ ಇರುತ್ತೆ.
ಅಂದ್ರೆ ಅಲ್ಲಲ್ಲಿ ನೀವು ಪಥಸಂಚಲನ ಮಾಡ್ತೀರಂತನಾ?
ಅವ್ರ ಪಥಸಂಚಲನ ಮಾಡಿದ್ರೆ ಅವ್ರು ನಾವು ಪಥಸಂಚಲನ ಮಾಡ್ತೀವಿ, ಅವ್ರು ಹೋರಾಟ ಮಾಡಿದ್ರೆ ನಾವು ಹೋರಾಟ ಮಾಡ್ತೀವಿ ಸರ್.
ಅಂದ್ರೆ ಈಗ ಆರ್ ಎಸ್ ಎಸ್ ಎಲ್ಲೆಲ್ಲಿ ಪಥಸಂಚಲನ ಮಾಡುತ್ತೆ ಆ ಜಾಗದಲ್ಲೇ ಕೂಡ ಆ ಭೀಮ್ ಆರ್ಮಿ ಸಂಘಟನೆ ಸಂಘಟನೆ ಪಥಸಂಚಲನ ಮಾಡುತ್ತೆ.
ಅಲ್ಲ, ಕೇಳಿ ಕೇಳಿ ಕೇಳಿ, ಹಂಗಲ್ಲ ಹಂಗಲ್ಲ ಹಂಗಲ್ಲ.
ಹ್ಮ್
ಅವರು ಎಲ್ಲೆಲ್ಲಿ ನಮ್ಮ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರನ್ನ ಎದುರಿಸಿ ಬೆದರಿಸಿ ಅವ್ರ ಮೇಲೆ ಒಂದು ಆ ಏನಪ್ಪಾ ಅಂದ್ರೆ ಹೆದರಿಸುವ ತಂತ್ರ ಮಾಡಿ ಅಲ್ಲಿ ಪಥಸಂಚಲನ ಮಾಡ್ತೀವಿ ಅಂತಾರೋ ಅಂತ ಜಾಗದಲ್ಲಿ ನಾವು ಇರ್ತೀವಿ ಸರ್. ಅವರು ಎಲ್ಲಾ ಕಡೆ ಮಾಡ್ತಾರ, ನಾವು ಎಲ್ಲ ಕಡೆ ಮಾಡಕ್ಕಾಗಲ್ಲ ಸರ್.
ಈಗ ಆರ್ ಎಸ್ ಎಸ್ ಹೇಳ್ತಾರೆ, ಓಕೆ, ಈಗ ಆರ್ ಎಸ್ ಎಸ್ ಹೇಳ್ತಾ ಇರೋದು ನೂರು ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಈ ಪಥಸಂಚಲನ ಮಾಡ್ಲಾಗ್ತಾ ಇದೆ ಅಂತ ಹೇಳಿದ್ದಾರೆ.
ನೂರು ವರ್ಷ ತುಂಬಿದಲ್ಲಿ ಪಥಸಂಚಲನ ಮಾಡ್ಲಿ, ನಾವು ಬೇಡ ಅಂತ ಹೇಳಲ್ಲ.
ಹ್ಮ್
ಆದ್ರೆ ನೀವು ಪರ್ಮಿಷನ್ ತಗೊಂಡ್ ಮಾಡಿ,
ಹ್ಮ್
ಪರ್ಮಿಷನ್ ತಗೊಂಡ್ ಮಾಡಿ. ನೀವು ಪರ್ಮಿಷನ್ ತಗೊಳ್ದೆ, ಈಗ ಮೊನ್ನೆ ಎರಡ್ ಮೂರ್ ಕಡೆ ಪರ್ಮಿಷನ್ ತಗೊಳ್ದೆ ಮಾಡಿದಾರೆ, ಅರೆಸ್ಟ್ ಮಾಡಿದಾರೆ ಅವ್ರಿಗೆ,
ಹ್ಮ್
ಅರೆಸ್ಟ್ ಮಾಡಿದ್ದಾರೆ ಸರ್. ಗುಲ್ಬರ್ಗ ಡಿಸ್ಟಿಕ್ ಅಲ್ಲಿ ಅರೆಸ್ಟ್ ಮಾಡಿದ್ದಾರೆ.
ಓಕೆ, ಇವ್ ನೀವು ಕೂಡ ಪರ್ಮಿಷನ್
ಇದು ಸ ಇವರು ನೂರು ವರ್ಷ ಮಾಡಿದಾರೆ ಸರ್. ಒಂದೇ ನಿಮಿಷ ನಾನು ಕೇಳ್ತೀನಿ, ಇವ್ರು ನೂರು ವರ್ಷ ಆಗಿದೆಯಲ್ಲ, ಇವ್ರಿಗೆ ಬುದ್ಧಿ ಇಲ್ವಾ? ಒಂದು ಕಾನೂನು ನೆಲವನ್ನ ಗೌರವಿಸಬೇಕು. ಅಲ್ಲಿ ಜನಗಳಿಗೆ, ಅಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ, ಅಲ್ಲಿ ಸರ್ಕಾರಕ್ಕೆ ತೊಂದರೆ ಆಗುತ್ತೆ, ಆಡಳಿತ ಮಂಡಳಿಗೆ ತೊಂದರೆ ಆಗುತ್ತೆ, ಪರ್ಮಿಷನ್ ತಗೊಂಡ್ ಮಾಡ್ಬೇಕಂತ ಇವ್ರಿಗೆ ಗೊತ್ತಿಲ್ವಾ ಇವ್ರಿಗೆ?
ಹ್ಮ್ ಈಗ ಎಲ್ಲಾ ಸಂಘಟನೆಗಳು ಕೂಡ ಪರ್ಮಿಷನ್ ತೆಗೆದುಕೊಳ್ಬೇಕಾಗುತ್ತೆ ಇನ್ ಮುಂದೆ, ನೀವು ಸೇರಿದಂತೆ ಎಲ್ಲಾ ಸಂಘಟನೆಗಳು ಕೂಡ ಅನುಮತಿ ತೆಗೆದುಕೊಳ್ಬೇಕಾಗುತ್ತೆ.
ಹೌದೌದು, ನಾವು ರೆಡಿ ಇದೀವಿ ಸರ್. ಸರ್, ನಾವು ಯಾವುದೇ ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಾವು ಪರ್ಮಿಷನ್ ತಗೊಂಡೇ ಮಾಡೋದು ಸರ್. ವಿತೌಟ್ ಪರ್ಮಿಷನ್, ವಿತೌಟ್ ಅನುಮತಿ ನಾವು ಮಾಡಲ್ಲ.
ಹ್ಮ್
ವಿತೌಟ್ ಅನುಮತಿ ಮಾಡದ್ ಮಾಡದೇ ಇದ್ದಾಗ ಸರ್ಕಾರ ನಮ್ಮ ಮೇಲೆ ಕೇಸ್ ಹಾಕುತ್ತೆ. ನಾವು ಕೇಸ್ಗಳು ಹಾಕ್ಸ್ಕೊಂಡಿದೀವಿ
ಹ್ಮ್ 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 ಈಗ ಒಂದ್ ಮಾತನ್ನ ಹೇಳಿದ್ರು, ಅಂದ್ರೆ ಹಿಂದೂ ಜಾಗರಣ ವೇದಿಕೆ ಅಥವಾ ಸಂಬಂಧಪಟ್ಟಂತೆ ಹಿಂದೂ ಪರ ಸಂಘಟನೆ ಒಂದಷ್ಟು ಮುಖಂಡರು ಹೇಳಿದ್ರು, ಮುಂದಿನ ಚಿತ್ತಾಪುರದಲ್ಲಿ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಿಯಾಂಕ ಖರ್ಗೆ ಅವರನ್ನ ನಾವು ಸೋಲಿಸ್ತೀವಿ ಅಂತ ಹೇಳಿದ್ರು. ಅಂದ್ರೆ ಈ ಈ ಏನು ಪಥಸಂಚಲನ ಗಲಾಟೆ, ಪಥಸಂಚಲನ ವಿವಾದ ಇದೆಯಲ್ಲ, ಅದೀಗ ರಾಜಕೀಯ ಸ್ವರೂಪವನ್ನು ತೆಗೆದುಕೊಂಡಿದೆ.
ಸರ್. ಅದು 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 ನೋಡಿ ಸರ್, ಅದು ಚುನಾವಣೆ ವಿಚಾರ, ಅದು ನಮ್ಗೆ ಸಂಬಂಧ ಇಲ್ಲ ಸರ್.
ಹ್ಮ್
ಅದು ಚುನಾವಣೆ ಆ ಕಾಂಗ್ರೆಸ್ ಸರ್ಕಾರ ಉಂಟು, ಪ್ರಿಯಾಂಕಾ ಅವ್ರುಂಟು, ಅವರುಂಟು, ಆಯ್ತಾ ಸರ್. ನಮ್ದು ಪೊಲಿಟಿಕಲ್ ಪಾರ್ಟಿ ಕರ್ನಾಟಕದಲ್ಲಿ ಇನ್ನೂ ಸ್ಟಾರ್ಟ್ ಆಗಿಲ್ಲ.
ಹ್ಮ್
ನಾವು ಬಿ ಆಜಾದ್ ಸಮಾಜ್ ಪಾರ್ಟಿ ನಾವು ಕರ್ನಾಟಕದಲ್ಲಿ ಕಟ್ತೀವಿ, ಅವಾಗ ನಾವು ಕಂಟೆಸ್ಟ್ ಮಾಡ್ತೀವಿ. ಕರ್ನಾಟಕದಲ್ಲಿ ನಮ್ಮ ಭೀಮ್ ಆರ್ಮಿ ಸಂಘಟನೆ ಈಗ ಸದ್ಯಕ್ಕೆ ಚಾಲ್ತಿಯಲ್ಲಿದೆ. ನಮ್ಮ ಚಂದ್ರಶೇಖರ್ ಆಜಾದ್ ರಾವಣ್ ಅವರು ಉತ್ತರ ಪ್ರದೇಶದಿಂದ ಎಂ ಪಿ ಆಗಿದ್ದಾರೆ ನಮ್ದೇ ಪೊಲಿಟಿಕಲ್ ಪಾರ್ಟಿಯಿಂದ. ಆ ವಿಚಾರ ಅವರು ಸೋಲಿಸ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಾವು ಚುನಾವಣೆ ನಿಂತ ನಿಂತ್ಕೊಂತೀವಿ. ಎರಡ್ ಸಾವಿರ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಆಜಾದ್ ಸಮಾಜ್ ಪಾರ್ಟಿ ಕೂಡ ಕರ್ನಾಟಕದಲ್ಲಿ ಭಾಗಿಯಾಗುತ್ತೆ ಸರ್.
ಈಗ ಬೇರೆ ಬೇರೆ ಸಂಘಟನೆಗಳು ಕೂಡ ಅಲ್ಲಿ ಪಥಸಂಚಲನಕ್ಕೆ ಅವಕಾಶ ಕೇಳಿರುವಂತದ್ದು ನಿಮ್ಮ ಜೊತೆ, ಅಂದ್ರೆ ನಿಮ್ಮ ಜೊತೆ.
ಹೌದು ಹೌದು ಸರ್, ಹೌದು, ಗಮನಕ್ಕೆ ಬಂದಿದೆ ಸರ್.
ಓಕೆ ಓಕೆ ಈಗ ಇಪ್ಪತ್ತೆಂಟನೇ ತಾರೀಕು ಜಿಲ್ಲಾಡಳಿತಕ್ಕೆ.
ಅದು ಜಿಲ್ಲಾಡಳಿತಕ್ಕೆ ಬಿಟ್ಟಿದೆ ಸರ್.
ಓಕೆ, ಈಗ ಇಪ್ಪತ್ತೆಂಟನೇ ತಾರೀಕು ತಾವು ಶಾಂತಿ ಸಭೆಗೆ ಹೋದಾಗ ಏನ್ ಹೇಳ್ತೀರಿ ನೀವು?
ಸರ್, ಅದು ನಮ್ಮ ಟೀಮಲ್ಲಿ ನಾವು ಡಿಸ್ಕಷನ್ ಮಾಡ್ಕೊಂಡು ಅಲ್ಲಿ ಏನ್ ಮಾತಾಡ್ತೀನಿ ಅಂತ ಬೇಕಾದ್ರೆ ಒನ್ ಅವರ್ ಬಿಫೋರ್ ನಾನು ನಿಮ್ಮ ಹತ್ರ ಮಾತಾಡಿನ ಅದು ಹೇಳ್ತೀನಿ ಸರ್, ಏನ್ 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 ಮಾತಾಡ್ತೀನಿ.
ಹ್ಮ್ ಓಕೆ ಓಕೆ ಪ್ರಿಯಾಂಕ್ ಖರ್ಗೆ ಅವ್ರು ನಿಮ್ ಜೊತೆ ಮಾತಾಡಿದ್ರಾ ಅಥವಾ ನೀವೇನಾದ್ರೂ ಪ್ರಿಯಾಂಕಾ ಖರ್ಗೆ ಜೊತೆ ಮಾತಾಡಿದ್ದೀರಾ?
ಇಲ್ಲ ಸರ್, ಇಲ್ಲ ಸರ್, ನಾವು ಮಾ ಇಲ್ಲ ಇಲ್ಲ ಸರ್, ಯಾವುದೇ ಕಾರಣಕ್ಕೂ ಮಾತಾಡಿಲ್ಲ. ಅವರು ನಮ್ಗೆ ಮಾತಾಡಿಲ್ಲ, ನಾವು ಅವ್ರು ಮಾತಾಡಿಲ್ಲ ಸರ್.
ಓಕೆ ಓಕೆ ಜಿಲ್ಲಾಡಳಿತ ನಿಮ್ಮ ಅನುಮತಿ ಕೊಟ್ಟಾಗ ಏನಂತ ಹೇಳ್ತು ಡಿ ಸಿ ಅಂದ್ರೆ ಜಿಲ್ಲಾಧಿಕಾರಿಗಳು?
ಇಲ್ಲ, ಅವರು ನಾವು ಡಿಸ್ಕಷನ್ ಮಾಡ್ತೀವಿ ಮೀಟಿಂಗ್ ಅಲ್ಲಿ ಇಟ್ಟು ಅಂತ ಹೇಳ್ತಾರೆ ಸರ್ ಅವರು. ಅವ್ರೇನು ನಮ್ಗೆ ನೇರವಾಗಿ ನಿಮ್ಮ ಅಪ್ಲಿಕೇಶನ್ ಇದೆ, ನಾವು ತೀರ್ಮಾನ ತಗೋತೀವಿ ಅಂತ ಹೇಳಿದ್ದಾರೆ ಅಷ್ಟೇ.
ಓಕೆ ಈ ಶಾಂತಿ ಸುವ್ಯವಸ್ಥೆ, ಕಾನೂನು ಸುವ್ಯವಸ್ಥೆ ಈ ರೀತಿ ಎಲ್ಲ ಚರ್ಚೆ ಆಗ್ತಾ ಇರುವಂತದ್ದು. ಪಥಸಂಚಲನಕ್ಕೆ ಒಂದ್ ಕಡೆ ಆರ್ ಎಸ್ ಎಸ್ ಕೇಳಿರುವಂತದ್ದು, ಮತ್ತೊಂದ್ ಕಡೆ ನೀವು ಕೇಳಿರುವಂತದ್ದು, ಇವೆಲ್ಲವೂ ಕೂಡ ಶಾಂತಿ ಸುವ್ಯವಸ್ಥೆಯ ಸಂಬಂಧಪಟ್ಟಂತೆ ಕೂಡ ಈಗ ಚರ್ಚೆ ಶುರುವಾಗಿರುವಂತದ್ದು.
ಹೌದು ಸರ್, ಹೌದು ಸರ್.
ಓಕೆ ಓಕೆ ಈ ಮೂಲಕ ಏನ್ ಹೇಳಕ್ ಬಯಸ್ತೀರಾ ಈಗ ಆರ್ ಎಸ್ ಎಸ್ ಗೆ ಅಥವಾ ಸರ್ಕಾರಕ್ಕೆ, ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಾ?
ಸರ್ ನೋಡಿ, ನಾನು ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಏನು ಹೇಳ್ಸ ಹೇಳಕ್ ಬಯಸಲ್ಲ, ಅಥವಾ ಅವ್ರ ಸರ್ಕಾರ ಇದ್ರೆ ಸರ್ಕಾರಕ್ಕೆ ಮತ್ತೆ ಅವ್ರಿಗೆ ನಾನು ಹೇಳಕ್ ಬಯಸ್ತೀನಿ. ಆರ್ ಎಸ್ ಎಸ್ ಪರ್ಮಿಷನ್ ಕೇಳಿದೆ, ನಾವು ಕೂಡ ಪರ್ಮಿಷನ್ ಕೇಳ್ತಾ ಇದೀವಿ, ನಮಗೂ ಅನುಮತಿ ಕೊಡಿ ಅಂತ ನಾವು ಕೇಳ್ತಾ ಇದೀವಿ ಸರ್. ನಾವು ಯಾವುದೇ ಸಂವಿಧಾನ ಸಂವಿಧಾನ ಬಾಹಿರವಾದ ಘಟನೆಗಳನ್ನ ಚಟುವಟಿಕೆಗಳನ್ನ ಮಾಡದಲ್ಲಿ ನಮ್ಮನ್ನು ಕೂಡ ಸರ್ಕಾರ ಅರೆಸ್ಟ್ ಮಾಡಿ ನಮ್ಮನ್ನು ಜೈಲಿಗೆ ತಳ್ಬೋದು ಸರ್.
ಈಗ ಹ್ಮ್ ಈಗ ಬಂದೂಕು ಮತ್ತೆ ತಲವ ತಲವಾರ್ ಅಂದ್ರೆ ನೀವೇನ್ ಹೇಳ್ತಾ ಇದ್ದೀರಾ, ನೀವು ಆ ಖಡ್ಗ ಇವೆಲ್ಲವನ್ನು ಕೂಡ ನೀವು ಪ್ರದರ್ಶನ ಮಾಡೋದಾದ್ರೆ ಆ ರೀತಿ ಅವಕಾಶ, ಅದು ಸಂದೇಶ ಬೇರೆ ರೀತಿ ಹೋಗೋದಿಲ್ವಾ? ಅದು ಒಂದ್ ರೀತಿಯಲ್ಲಿ ಭಯದ ವಾತಾವರಣ, ಆತಂಕದ ವಾತಾವರಣ ಸೃಷ್ಟಿ ಆಗೋದಿಲ್ವಾ?
ಸರ್ ನಾ ನೋಡಿ ಸರ್, ಅಲ್ಲಲ್ಲ ನೋಡಿ ಸರ್, ನಾವು ಅದಕ್ಕೋಸ್ಕರನೇ ಅನುಮತಿ ಕೇಳ್ತಾ ಇದ್ದೀವಿ. ವಿಥೌಟ್ ಪರ್ಮಿಷನ್ we can't ಪ್ರದರ್ಶನ ಮಾಡಲ್ಲ, ನಾವು ಎಲ್ಲೂ ಪ್ರದರ್ಶನ ಮಾಡಲ್ಲ, ಎಕ್ಸ್ಪ್ಲೋರ್ ಮಾಡಲ್ಲ.
ಅಲ್ಲ, ನೀವು ಅದು ಫಸ್ಟ್ ಮನವಿ ಪತ್ರದಲ್ಲಿ ಮನವಿ ಮನವಿ ಪತ್ರದಲ್ಲಿ ಅದು ಕೊಟ್ಟಾಗ್ಲೇ ಕೂಡ ಯೋಚನೆ ಮಾಡ್ಬೇಕಾಯ್ತಲ್ವ?
ನಾವು ಅನುಮತಿ ಕೇಳಿನೇ.
ಅಂದ್ರೆ ನಾವು ಬಂದೂಕು ಮತ್ತೆ ಖಡ್ಗ ಪ್ರದರ್ಶನ ಮಾಡುವಂಥದ್ದು.
ಇಲ್ಲ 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 ಸರ್, ನಮ್ಮ ಹತ್ರನೂ ಸಾಮರ್ಥ್ಯ ಇದೆ ಅಂತ ಸರ್, ಸಾಮರ್ಥ್ಯ ಇದೆ. We are also able to face any opponent ಅಂತ ಹೇಳ್ಬಿಟ್ಟು ನಾವು ತೋರಿಸ್ತಾ ಇದೀವಿ.
ಹಾ
ಯಾರನ್ನು ಹೊಡೆಯೋದು ಬಡಿಯೋದಲ್ಲ. ಈವನ್ ಕೋಲ್ ಹಿಡ್ಕೊಂಡ್ರು ಕೂಡ ಅವನು ರೈಫಲ್ ಹಿಡ್ಕೊಂಡಷ್ಟೇ ಅಪರಾಧಿ, ಮತ್ತೆ ಖಡ್ಗ ಹಿಡ್ಕೊಂಡಷ್ಟೇ ಅಪರಾಧಿ ಸರ್. ಕೋಲ್ಗೂ ಮತ್ತೆ ರೈಫಲ್ಗೂ ಮತ್ತೆ ಖಡ್ಗಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲ ಸರ್, ಎಲ್ಲ ಒಂದೇ ಸರ್.
ವೀಕ್ಷಕರೇ, ಇದು ಭೀಮ್ ಆರ್ಮಿ ಸಂಘಟನೆಯ ರಾಜ್ಯಾಧ್ಯಕ್ಷ ರಾಜಗೋಪಾಲ್ ಅವರ ಮಾತು. ಅವರು ಅಂದ್ರೆ ಈಗ ಚಿತ್ತಾಪುರದಲ್ಲಿ ಪಥಸಂಚಲನದ ಟಗಫ ಶುರುವಾಗಿರುವಂತದ್ದು, ಇದು ಬೇರೆ ಬೇರೆ ರೀತಿಯ ಸ್ವರೂಪ, ರಾಜಕೀಯ ಸ್ವರೂಪಗಳು ಕೂಡ ತೆಗೆದುಕೊಳ್ತಾ ಇರುವಂತದ್ದು. ಬಹಳ ಸ್ಪಷ್ಟವಾಗಿ ಹೇಳಿರುವಂತದ್ದು ಅವರು, ಆರ್ ಎಸ್ ಎಸ್ ಸಂಘಟನೆ ಪಥಸಂಚಲನ ಮಾಡ್ತಾ ಇರುವಂತ ಹಿನ್ನೆಲೆಯಲ್ಲಿ, ದಲಿತ ಮುಖಂಡರಿಗೆ ಬೆದರಿಕೆ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ನಾವು ಪಥಸಂಚಲನಕ್ಕೆ ನಾವು ನಿರ್ಧಾರ ಮಾಡಿರುವಂತದ್ದು. ಮತ್ತೆ ಇಪ್ಪತ್ತೆಂಟನೇ ತಾರೀಕು ಶಾಂತಿ ಸಭೆಯಲ್ಲಿ ನಾವು ಪಾಲ್ಗೊಳ್ತೀವಿ, ಅಲ್ಲಿ ನಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೀವಿ ಅಂತ ಹೇಳಿರುವಂತದ್ದು. ನೋಡ್ಬೇಕು ಇದು ಯಾವ ಯಾವ ತಿರುವನ್ನು ತೆಗೆದುಕೊಳ್ಳುತ್ತೆ ಅನ್ನೋದನ್ನ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.